ಲೋಕಿ ಕ್ವಶನ್ ಕೇಳ್ತೀರಲ್ಲ? ಹ್ಮ್, ಕೇಳಿ.
ಎಕ್ಸ್ಪೀರಿಯನ್ಸ್ ಒಂಥರ.
ಹಾ, thank you.
ಸರ್, ಇಬ್ರು ಕಂಗ್ರಾಟ್ಸ್, ಒಳ್ಳೇದಾಗ್ಲಿ. So Mahalakshmi ಮನೆಗೆ ಬಂದಿದ್ದಾಳೆ.
Yes,
so ಸಂಭ್ರಮ ಈ ಆದ್ರೆ ಈ ಇದಿಲ್ಲ ಸರ್, ಸಿಜರಿನ ನಾರ್ಮಲ್ ಮಾಹಿತಿಗಳಂತ ಕೊಡ್ಬೋದು ಅದನ್ನ.
ಅದೆಲ್ಲ ಡಾಕ್ಟರ್ ಕೊಡ್ತಾರೆ, ಡಾಕ್ಟರ್ನೇ ಕೇಳ್ಬಿಡಿ ಫಸ್ಟ್, ಅವ್ರನ್ನೇ ಕೇಳ್ಬಿಡಿ.
ಅದೆಲ್ಲ ಡಾಕ್ಟರ್ ಮಾತಾಡ್ತಾರೆ, ಅದೆಲ್ಲ ಅವ್ರ ಡಿಪಾರ್ಟ್ಮೆಂಟು. ಫಸ್ಟ್ ಅವ್ರನ್ನೇ ಮಾತಾಡ್ಸ್ಕೊಳ್ಳೋಣ.
ಯಾ ಯಾ
ಎಸ್, ಕೇಳಿ doctor.
First of all ನಿಮ್ಗೆಲ್ಲರಿಗೂ thank you for coming and Harshika and ಭುವನ್ಗೆ ಅಭಿನಂದನೆಗಳು ನನ್ನ ಕಡೆಯಿಂದ ಹಾಗೂ ಮದರ್ಹುಡ್ ಹಾಸ್ಪಿಟಲ್ ಇಂದಿರಾನಗರಿಂದ. ನಾನು doctor Sangeetha Rao, obstetrician gynaecologist, Motherhood Hospitals, Indiranagar. So Harshika patient ಅನ್ನೋದಕ್ಕಿಂತ I think she is my very good friend. So ಹಾಗಾಗಿ ಹೆರಿಗೆ ಚೆನ್ನಾಗಾಯಿತು. ಡೀಟೇಲ್ಸ್ ಬೇಕಾ? ಓಕೆ. ಸೊ ಹಾಗಾಗಿ ತುಂಬ ಒಳ್ಳೆ ದಿನ ದೇವಿ ಮನೆಗೆ ಬಂದಿದ್ದಾಳೆ ಅನ್ಬೋದು.
ಹೌದು.
ನವರಾತ್ರಿಯ ಮೊದಲನೇ ದಿನ we have got a goddess home. So hearty congratulations to both of you. ಚೆನ್ನಾಗಾಯಿತು. ನೋವು ನ್ಯಾಚುರಲಿ ಹಾಗೆ ನೋವು ಶುರು ಆಯಿತು and then she came to the hospital and ಮಗು ಪೊಸಿಷನ್ ಸರಿ ಇಲ್ಲದೆ ಇರೋದ್ರಿಂದ we had to take her up for an emergency caesarean. So ಸುಸೂತ್ರವಾಗಾಯಿತು, ಏನೂ ತೊಂದರೆ ಇಲ್ಲ. ತಾಯಿ ಮತ್ತು ಮಗು ಇಬ್ಬರು ಆರೋಗ್ಯವಾಗಿ ಡಿಸ್ಚಾರ್ಜ್ ಆಗ್ತಾ ಇದ್ದಾರೆ. ಸೊ ಅಭಿನಂದನೆಗಳು ಅಗೇನ್.
ಸೊ
ಮೇಡಮ್, ಈ ಹಿಂದೆ ಯಾರಾದ್ರೂ ಸೆಲೆಬ್ರಿಟಿಗಳನ್ನ ಹ್ಯಾಂಡಲ್ ಮಾಡಿದ್ಯಾ ಅಥವಾ ಫಸ್ಟ್ ಟೈಮ್ ನೀವ್ ಹೇಳಿದ್ದೆಲ್ಲ ಹರ್ಷಿಕಾ ಫಾಲೋ ಮಾಡಿದ್ರಾ ಅಥವಾ?
ಓ, ತುಂಬಾ ಜನ.
ಓ ಯಾ ಯಾ ಅದನ್ನೇ ಅಲ್ಲ. ಸೊ ಆಸ್ ಎ ಪೇಷಂಟ್ ಹೇಳಬೇಕು ಅಂತ ಅಂದರೆ ಚಾಚು ತಪ್ಪದೆ those monthly checkups, even if she was coming from Coorg, so checkups ಆಗ್ಬೋದು, ಸ್ಕ್ಯಾನ್ ಆಗ್ಬೋದು, ಎಲ್ಲ she was very very strictly adherent to it. ಏನೂ ಇಲ್ಲ, ಇದು ಫೋರ್ಸ್ ಮಾಡಬೇಕು ಅದು ಮಾಡಿಸ್ತಿರ್ಲಿಲ್ಲ, ಇದು ಅದು ಏನೂ ಇಲ್ಲ. She was following everything what I say. That way very good patient and a very supportive husband there.
O, so
That's more important.
Thank you.
S.
Madam, ಇನ್ನೊಂದು ಏನು ಅಂದ್ರೆ, ಯೂಶಲಿ ಪ್ರೆಗ್ನೆಂಟ್ ಆದ್ಮೇಲೆ ನೈನ್ ಮಂತ್ಸ್ ವರ್ಗುನು ಕೂಡ ತುಂಬಾ ಕೇರ್ ಮಾಡ್ತಾರೆ. ಹೊರಗಡೆ ಹೋಗ್ಬಾರ್ದು, ಈ ಜಾಗಕ್ಕೂ ಹೋಗ್ಬಾರ್ದು, ಮನೆಯಲ್ಲೇ ಇರ್ಬೇಕು ಅಂತ. ವಾಕ್ ಮಾಡಿದ್ರು ಕೂಡ ಮನೆಯಲ್ಲೇ ಇರ್ಬೇಕು ಅಂತ ಬಯಸ್ತಾರೆ. ಬಟ್ ಹರ್ಷಿಕಾ ಅವರು ಒಂದ್ ವೀಕ್ ಇರುವಾಗ ಪ್ರಮೋಷನ್ಸ್ ಅಲ್ಲೆಲ್ಲ ಭಾಗವಹಿಸಿದ್ರು. ನಮ್ಗೆಲ್ಲ ಖುಷಿ ಆದ್ರೂ ಕೂಡ ಏನಾದ್ರು ಆ ಥರದ್ದು, ಅಂದ್ರೆ ಈ ತರ ಮಾಡೋದಕ್ಕೆ ಏನಾದ್ರು ಅಡ್ವೈಸ್ ಇದೆಯಾ ಅಥವಾ ನೋ ಪ್ರಾಬ್ಲಮ್, ಯಾರ್ ಬೇಕಾದ್ರೂ ಓಡಾಡ್ಬೋದಾ, ಆ ಥರ ಏನಾದ್ರು?
ಹೌದು ಹೌದು ಹೌದು. ಸೊ ಅದನ್ನೇ ನಾನು ನನ್ನ ಬೇರೆ ಪೇಷಂಟ್ಸ್ಗೂ ಹೇಳ್ತಿರ್ತೀನಿ, ಪ್ರೆಗ್ನೆಂಟ್ ಆದ ತಕ್ಷಣ ಕೆಲಸ ಬಿಡೋವಂಥದ್ದು ಅಥವಾ ಮನೇಲಿ ಕೂತ್ಕೊಳ್ಳೋವಂಥದ್ದು ಏನು ಆ ಥರ ರಿಸ್ಟ್ರಿಕ್ಷನ್ಸ್ ಏನಿಲ್ಲ.
ಸರಿ.
ಯಾಕೆಂದರೆ ಪ್ರೆಗ್ನೆನ್ಸಿ ಕಾಯಿಲೆ ಅಲ್ಲ, it is just a physiological thing. So ಹಾಗಾಗಿ ಬಟ್ ರಿಸ್ಟ್ರಿಕ್ಷನ್ಸ್ ಡೆಫಿನೆಟ್ಲಿ ಇರುತ್ತೆ. ಹಾಗಾಗಿ ಏನಾದರೂ ಬ್ಲೀಡಿಂಗ್ ಏನಾದರೂ ಆಗೋದು ಅರ್ಲಿ ಪ್ರೆಗ್ನೆನ್ಸಿಲಿ, ಏನಾದರೂ ಬೇರೆ ಮೆಡಿಕಲ್ ತೊಂದರೆಗಳು ಅಲಾಂಗ್ ವಿತ್ ಪ್ರೆಗ್ನೆನ್ಸಿ ಇದ್ದರೆ ನಾವೇ ಹೇಳ್ತೀವಿ ಟ್ರಾವೆಲಿಂಗ್ ಬೇಡ, ಕೆಲಸ ಮಾಡೋದು ಬೇಡ ಅಂತ. ಬಟ್ ಆದಷ್ಟು ಎಷ್ಟು ಆರೋಗ್ಯ ಆ್ಯಕ್ಟಿವ್ ಆಗಿರ್ತಾರೋ throughout the nine months it is actually good. So she was active throughout. I think ಒಂದು ವಾರದ ಮುಂಚೆನೂ when I called her, doctor ಅಲ್ಲಿ ಹೋಗ್ಬೋದಾ ಇಲ್ಲಿ ಹೋಗ್ಬೋದಾ ಅಂದರೆ, I was please take rest next week.
She was like, ದಯವಿಟ್ಟು ಬೆಂಗಳೂರಲ್ಲಿ ರಮ್ಮ, That's what doctor said.
So that's the last thing I could tell her.
Yeah.
ಎಲ್ಲಿದ್ರು ಸತ ದಯವಿಟ್ಟು ಬೆಂಗಳೂರಲ್ಲಾದ್ರೂ ಇರಿ, ಎಮರ್ಜೆನ್ಸಿ ಅಂದ್ರೆ ನಾನು ಅಟ್ಲೀಸ್ಟ್ ಬರ್ಬೋದು ಹಾಸ್ಪಿಟ್ಲಿಗೆ ಅಂತ.
Correct.
She was active throughout. So ಅದು ರಿಸ್ಟ್ರಿಕ್ಷನ್ಸ್ ಅಂತ ಏನಿರೋದಿಲ್ಲ.
Good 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 question actually ಅಲ್ಲ, ಸುಮಾರು ಜನರಿಗೆ ಈ ಪ್ರಶ್ನೆ ಇರುತ್ತೆ ತಲೆಯಲ್ಲಿ.
Very good question actually. ಹೌದು, because ಅದು ನಿಜ, ಡಾಕ್ಟರ್ ಹೇಳ್ದಂಗೆ ಕಾಯಿಲೆ ತರ ಮಾಡ್ಬಿಡ್ತಾರೆ.
ಆಕ್ಚುಲಿ
ಪ್ರೆಗ್ನೆಂಟ್ ಆಗಿದ ತಕ್ಷಣ ಮನೇಲೇ ಇರಬೇಕು, ಮನೇಲೇ ಇರಬೇಕು ಅಂತ. Yeah, but yeah, anything else ಡಾಕ್ಟರ್ಗೆ ಪ್ರಶ್ನೆ?
ತಗೋಬೋದಾ? ಇಂಟ್ರೆಸ್ಟಿಂಗ್ ಕ್ವೆಶನ್ಸ್ ಕೇಳಿ, ಪುನಃ ಪುನಃ ಡಾಕ್ಟರ್ ಸಿಗಲ್ಲ.
ಯಾ,
ಏನೋ ಡೌಟ್ಸ್ ಇದೆ ಪ್ರೆಗ್ನೆನ್ಸಿ ಬಗ್ಗೆ ಅಥವಾ ಯಾರಿಗಾದ್ರೂ ಪ್ರೆಗ್ನೆಂಟ್ ಆಗಬೇಕು ಅಂತಿದ್ರೆ ಕೇಳಿ, ಎಲ್ಲ ಹೇಳ್ಕೊಡ್ತಾರೆ.
ಇದ್ರೆ
ಬರೀ ಗಂಡಸರು.
but yes, oh of course yes. ಬರೀ ಹೆಣ್ಮಕ್ಳದಲ್ಲ, ಗಂಡಸರು ಕೂಡ.
ಹೌದು ಹೌದು, ನನಗೂ ಟ್ರೀಟ್ಮೆಂಟ್ ಏನೇನೋ ಮಾಡಿದ್ದಾರೆ.
ಅಲ್ಲ, ಅವರು ಅಲ್ಲ, ಅವ್ರು ಹೇಳಿದ್ರಲ್ಲ, ಯಾರೋ ಪ್ರೆಗ್ನೆಂಟ್ ಆಗುವಂತರ ಇದ್ರೆ ಅಂತ ಕೇಳಿದ್ರಲ್ಲ ಪ್ರೆಗ್ನೆಂಟ್.
ಅಲ್ಲ, ಕರೆಕ್ಟ್. ನಿಮ್ಗೇನು ಟಿಪ್ಸ್ ಕೊಟ್ರು ಅಂತ, ಯಾಕಂದ್ರೆ ಆ ಟೈಮಲ್ಲಿ ಜೊತೆಯಾಗಿ ಇರ್ಲೇಬೇಕಾಗುತ್ತೆ ತಾವು, ಹೇಗಿತ್ತು ಅಂತ ನಿಮ್ಗೆ?
ಏನೇನೇನು?
ಯಾಕಂದ್ರೆ ಆಲ್ಮೋಸ್ಟ್ ಓಡಾಡೋದ್ರ ಓಡಾಟದಲ್ಲೇ ಇರ್ತೀರಿ. ಸೊ ಈ ಸಂದರ್ಭದಲ್ಲಿ ನೀವೆಷ್ಟು ಟೈಮ್ ಕೊಟ್ಟಿದ್ರಿ ಅವರಿಗೆ?
ಹೌದು, ಅಲ್ಲ ಡಾಕ್ಟರ್ ಮುಗಿಸ್ಬಿಡೋಣ.
ಇಲ್ಲ ಇಲ್ಲ, ಆನ್ಸರ್ it's okay please.
ಹಾಂ ಹಾಂ, ನಾನು ಎಷ್ಟು ಟೈಮ್ ಕೊಟ್ಟಿದ್ದೆ ಅಂತ. ಹಾಂ, ಓಕೆ. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ, ಸ್ವಾಗತ. ನನಗಂತೂ ಇವತ್ತು ಒಂದು ತುಂಬ ಖುಷಿಯಾಗಿರೋ ದಿವಸ. ಸೊ ಅದು ಗರ್ಲ್ ಪಾಪು ಅಂತಂದಾಗ ಅಪ್ಪಂದ್ರಿಗೆ ಇನ್ನೂ ಖುಷಿನೇ. ಸೊ ತುಂಬ ಖುಷಿ ಇದೆ, ನೀವೆಲ್ಲ ಬಂದಿದ್ದು ತುಂಬ ಖುಷಿ. ಸ್ವೀಟ್ಸ್ ಆಮೇಲೆ ತಿನ್ನೋಣ. ಅವ್ರು ಕೇಳಿರೋ ಪ್ರಶ್ನೆಗೆ ಒಂದ್ಸಲ ಉತ್ತರ ಕೊಟ್ಬಿಡ್ತೀನಿ. ಏನು ಅಂತಂದರೆ, ನಾನು ನನ್ನ ಈ ಒಂಬತ್ತು ತಿಂಗಳು, ಇವರ ಒಂಬತ್ತು ತಿಂಗಳಿಗೆ ನಾನು ನನ್ನ ಒಂಬತ್ತು ತಿಂಗಳನ್ನು ಡೆಡಿಕೇಟ್ ಮಾಡಿದ್ದೇನೆ. ನಾನು ಅವ್ರ ಜೊತೆ ಇದ್ದೆ. ಯಾಕೆಂತಂದರೆ ಯಾವತ್ತೂ ಈ ಪ್ರೆಗ್ನೆನ್ಸಿ ಅನ್ನುವಂಥದ್ದು ನಾವು ಹೆಣ್ಣು ಮಕ್ಕಳದ್ದು ಅಂತ ಅಂದ್ಕೊಂಡ್ಬಿಡ್ತೀವಿ. ಅದು ಹೆಣ್ಮಕ್ಳದ್ದು, ಬರೀ ಹೆಣ್ಮಕ್ಳದಲ್ಲ, ಅವ್ರು ಕ್ಯಾರಿ ಮಾಡ್ತಾರೆ. ಆದರೆ ಅವರ ಜೊತೆ ಆ ರೆಸ್ಪಾನ್ಸಿಬಿಲಿಟಿಯನ್ನು ನಾವು ತಗೋಬೇಕು ಅನ್ನುವಂಥದ್ದು, ಅವ್ರ ಜೊತೆ ಇರುವಂಥದ್ದು ಎಲ್ಲ ಏನೇನು ಕೆಲಸ ನನ್ನ ಕೈಯಿಂದ ಮಾಡೋಕ್ಕಾಗುತ್ತೋ ನಾನು ಮಾಡಿದ್ದೀನಿ. ಆ ಖುಷಿ ನನಗಿದೆ. ಸೊ ಗಂಡು ಮಕ್ಕಳು ನಮ್ಮ ಅಪ್ಪಂದಿರ ಕಾಲದಲ್ಲೆಲ್ಲ ಹೆಂಗೆ ಅಂತಂದರೆ, ನನ್ನ ಅಪ್ಪನಿಗೆ ಇನ್ನೂ ಮಕ್ಕಳನ್ನ ಎತ್ಕೊಳ್ಳೋಕೆ ಕರೆಕ್ಟಾಗಿ ಬರಲ್ಲ. ಸೊ ಆ ಥರ ಇತ್ತು. ಬಟ್ ಇವಾಗ ಹಾಗಿಲ್ಲ. ನಾವು ಕೂಡ ಅವ್ರ ಜೊತೆ ಭಾಗಿಯಾಗಿ ಅವರ ಕಷ್ಟ ಏನಿದೆಯೋ, ಸುಖ ಏನಿದೆಯೋ, ನೋವು ಏನಿದೆಯೋ, ಖುಷಿ ಏನಿದೆಯೋ ಅದರಲ್ಲಿ ಭಾಗಿಯಾಗಬೇಕು ಅನ್ನೋದು ನನ್ನ ಅನಿಸಿಕೆ. ಆ ಪ್ರಶ್ನೆಗೆ ಉತ್ತರ.
ಅಂಡ್ ನಿಮ್ದು ಪ್ರೆಗ್ನೆನ್ಸಿ ಫೋಟೋಶೂಟ್ ಆಗಿರ್ಬೋದು, ಬೇಬಿ ಮೂನ್ ಫೋಟೋಶೂಟ್, ಒಂದೊಂದು ಒಂದೊಂದು ಥೀಮಲ್ಲಿ ಇತ್ತು. ಸೊ ಮಗು ನವರಾತ್ರಿ ಟೈಮಲ್ಲಿ ಹುಟ್ಟಿರೋದ್ರಿಂದ ದೇವಿ ಹೆಸರಲ್ಲಿ ಏನಾದ್ರು ಆಲ್ರೆಡಿ ಏನಾದ್ರು ಪೆಟ್ ನೇಮ್ ಏನಾದ್ರು ಇಟ್ಟಿದ್ದೀರಾ?
ತುಂಬಾ ಜನ ಇನ್ಫ್ಯಾಕ್ಟ್ ಹೇಳಕ್ ಶುರು ಮಾಡ್ತಾ ಇದ್ದಾರೆ, ಲೈಕ್ ದೇವಿ ಹೆಸರು ಇಡಬೇಕು, ದೇವಿ ರೂಪದಲ್ಲಿ ಆ, ಮಗು ಹುಟ್ಟಿದೆ ನವರಾತ್ರಿ ಮೊದಲನೇ ದಿನ ಅಂತ. ಅದೆಲ್ಲ ಇನ್ನು ಡಿಸ್ಕಷನ್ಸ್ ಆಗ್ಬೇಕಂದ್ರೆ ಆ ಸಮಯ ಎಲ್ಲ ನೋಡಿ ಅಕ್ಷರ ಎಲ್ಲ ಬರ್ಬೇಕಲ್ಲ, ಅದೆಲ್ಲ ಇನ್ನೂ ಏನು ಚೆಕ್ ಮಾಡಿಲ್ಲ. ಈಗಷ್ಟೇ ಹಾಸ್ಪಿಟ್ಲಿಂದ ಆಚೆ ಹೋಗ್ತಾ ಇದೀವಿ ಅಷ್ಟೇ.
ಅಲ್ಲ, ಪೆಟ್ ನೇಮ್ ಇವಾಗ ಏನಂತ ಕರೀತೀರಾ ನೀವು?
ಪೆಟ್ ಇವರು
ನಾನು ನಾನು ಕುಕ್ಕಿ ಅಂತ ಕರಿತಾ ಇದ್ದೀನಿ. ಎಲ್ಲರೂ ಯಾಕೆ ಕುಕ್ಕಿ ಯಾಕೆ ಕುಕ್ಕಿ ಅಂತ. ಅಷ್ಟೊತ್ತಿಗೆ ಯಾರೋ ಒಬ್ರು ನರ್ಸ್ ಬಂದು ಯಾಕೆ ಕುಡ್ಕಿ ಅಂತ ಇಟ್ಟಿದ್ದೀರಾ ಅಂತ. ಕುಕ್ಕಿ ಅಂದರೆ ಈ ಬಿಸ್ಕೆಟ್ ಕುಕ್ಕಿ ನನಗೆ ತುಂಬ ಇಷ್ಟ, ಕುಕ್ಕೀಸ್ ಅಂತೀವಲ್ಲ ಅದು ತುಂಬ ಇಷ್ಟ. ಅದಕ್ಕೆ ಕುಕ್ಕೀಸ್ ಅಂತ ಇಡೋದು.
ಮೇ ಬಿ ಟ್ವಿನ್ಸ್ ಇಟ್ಟಿದ್ರೆ ಕುಕೀಸ್ ಅಂತ ಕರಿಬೋದು.
ಅದಕ್ಕೆ ಇವಾಗ ಇದು ಬರೀ ಕುಕ್ಕಿ ಅಂತ ಇಟ್ಟಿದ್ದೀವಿ. ಇವ್ರಿಗೆ ಇಷ್ಟ ಇಲ್ಲ, ಇವ್ರ ತಂಗಿ ಅಲ್ಲ ಅಕ್ಕಂದು ನಾಯಿ ಮರಿ ಹೆಸರು ಕುಕ್ಕಿ ಅಂತೆ. ಸೊ ಅದಕ್ಕೆ ಬೇಡ ಅಂತಿದ್ದಾರೆ. ಬಟ್ ನನಗೆ ಇಷ್ಟ, ಅದಕ್ಕೆ ನಾನು ಕುಕ್ಕಿ ಅಂತಾನೆ ಕರೀತಾ ಇದ್ದೀನಿ. ಅದು ಒಬ್ಬೊಬ್ರು ಒಂದೊಂದು ಇಟ್ಬಿಟ್ಟಿದ್ದಾರೆ. ಇವರು ನನ್ನ ಸಿಸ್ಟರು ಏನಾದ್ರು ಚಿನ್ನಕ್ಕ ಅಂತಿದ್ದಾರೆ, ಚುಪ್ಪಕ್ಕ ಅಂತ, ಒಬ್ರು ಗೊಂಬಚ್ಚಿ ಅಂತ ಕರೀತಾರೆ.
ಚುಪ್ಪಕ್ಕ ಇಸ್ ಮಾವ, ನಮ್ಮ ಮಾವ ಚುಪ್ಪಕ್ಕ, ಒಬ್ಬೊಬ್ರು ಒಂದೊಂದು ಹೆಸರು.
ಸೊ ಇವ್ರು ಇವ್ರನ್ನ ಕೇಳ್ತೀನಿ ಯಾವ್ದು ಹೆಸರು ಇಷ್ಟ ಅದನ್ನೇ ಫಿಕ್ಸ್ ಮಾಡ್ತೀವಿ ಆಮೇಲೆ.
Yes, so thank you first of all ಎಲ್ಲರೂ. ನಾನು ಪ್ರಶ್ನೆಗೆ ಉತ್ತರ ಹೇಳ್ಕೊಂಡು ಬಂದೆ, ಬಟ್ thank you ಎಲ್ಲರೂ ಇವತ್ತು ಇಲ್ಲಿ ಸೇರಿದ್ದಕ್ಕೆ. This was a beautiful journey. ನೀವೆಲ್ಲರೂ ನನ್ನ ಜೊತೆಗೆ ಆ, ಈ ಜರ್ನಿಯಲ್ಲಿ ಭಾಗಿಯಾಗಿದ್ದೀರಾ ಅಂತ ಹೇಳಕ್ ನನಗೆ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಅದು ನಾವು ಪ್ರೆಗ್ನೆನ್ಸಿ ರಿವೀಲ್ ಮಾಡ್ದಾಗ್ಲಿಂದಾನು, ಅದಕ್ಕಿಂತ ಮುಂಚೆ ಕಾರ್ಯಕ್ರಮಗಳಿಂದಾನು, ಆ ನಾವೊಂದು ಕೊಡವ ಸಂಪ್ರದಾಯದಲ್ಲಿ ಏನು ಒಂದು ಪ್ರೆಗ್ನೆನ್ಸಿ ರಿವೀಲ್ ಮಾಡಿದ್ವಿ, ಅಲ್ಲಿಂದ ಅದಾದ್ಮೇಲೆ ನನ್ನ ಸಿನಿಮಾ ಪ್ರಮೋಷನ್ಸ್ ಇಂದ ಹಿಡಿದು ಫೋಟೋ ಶೂಟ್ಸ್ ಇಂದ ಹಿಡಿದು ಪ್ರತಿಯೊಂದು ಫೇಸಲ್ಲೂ ನೀವೆಲ್ಲರೂ ಭಾಗಿಯಾಗಿದ್ದೀರಾ. ಸೊ ಅದಕ್ಕೆ ಇವತ್ತು ನಮ್ಮ ಮನೆ ಮಹಾಲಕ್ಷ್ಮಿ, ಪುಟ್ಟ ಲಕ್ಷ್ಮಿನ ನಾವು ಮನೆಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಒಂದ್ಸತಿ ನಿಮ್ಮ ನಿಮ್ಗೆಲ್ಲರಿಗೂ ಒಂದು ಆ, ಈ ಒಂದು ಆಸ್ಪತ್ರೆಯಲ್ಲಿ ನಮ್ಗಾಗಿರುವಂತ ಒಳ್ಳೆ ಎಕ್ಸ್ಪೀರಿಯನ್ಸ್, ನಮ್ಮ ಡಾಕ್ಟರ್ ಜೊತೆ ಆಗಿರುವಂತ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ನಿಮ್ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಇ- ಇಲ್ಲಿ ಕರ್ಸಿದ್ವಿ. ಡಾಕ್ಟರ್ ಸಂಗೀತ ಅವರು ಅವ್ರು ಹೇಳ್ದಂಗೆ ನನಗೆ ಅವರು ಒಂದು ಆಲ್ಮೋಸ್ಟ್ ಮೂರು ವರ್ಷದಿಂದ ಪರಿಚಯ. ನಾನು ಆ್ಯಕ್ಚುಲಿ ಒಂದು ಆ, ಸಾಕಷ್ಟು ನೀವು ನೋಡ್ತಾ ಇರ್ತೀರ, ಸಾಕಷ್ಟು ಪ್ರಮೋಷನ್ಸ್ಗಳು ಮಾಡ್ತಾ ಇರ್ತೀನಿ, ಸಾಕಷ್ಟು ಇನ್ಸ್ಟಿಟ್ಯೂಷನ್ಸ್ಗಳು, ಸಾಕಷ್ಟು ಹಾಸ್ಪಿಟಲ್ಸ್, ಕ್ಲಿನಿಕ್ಸ್ಗಳ ಪ್ರಮೋಷನ್ಸ್ ಮಾಡ್ತಾ ಇರ್ತೀನಿ. ಸೊ ಡಾಕ್ಟರ್ ಹೀಗೆ ಒಂದು ಪ್ರಮೋಷನಲ್ಲಿ ನಾನು ಅವ್ರನ್ನ ಭೇಟಿಯಾಗಿದ್ದು. ನನಗೆ ಅನ್ಸಿದ್ದು ಏನಂದ್ರೆ, she is very genuine and ನಮಗೆ ಒಂಥರ ಡಾಕ್ಟರ್ ಫೀಲ್. ಈಗ ಡಾಕ್ಟರ್ ಅಂತ ಹೇಳಿದ ತಕ್ಷಣ ಅಯ್ಯೋ ಇಂಜೆಕ್ಷನ್ ಚುಚ್ತಾರೆ ಇವ್ರು, ಹಾಗೆ ಆ ಒಂದು ಭಯ ಇರುತ್ತೆ. ಬಟ್ ಇವ್ರ ಜೊತೆ ಒಂದು ರ್ಯಾಪೋ ಹೇಗೆ ಬಿಲ್ಡ್ ಆಯ್ತು ಅಂತ ಹೇಳಿದ್ರೆ, ನನಗನ್ಸಿದ್ದು, ಅವಾಗಿನ್ನೂ ಮದ್ವೆ ಆಗಿರ್ಲಿಲ್ಲ, ಏನೂ ಇರ್ಲಿಲ್ಲ. ನನಗನ್ಸಿದ್ದು ಏನಂದ್ರೆ, ನಾನ್ ಮದ್ವೆ ಆಗಿ ನನ್ನ ಮಗು ಇವ್ರ ಕೈಯಲ್ಲೇ ಡೆಲಿವರ್ ಆಗ್ಬೇಕು ಅಂತ ಹೇಳ್ಕೊಂಡು, that was that was what I spoke to her first, and ಹಂಗೆ ಆಯ್ತು. ಆ್ಯಂಡ್ ಮದರ್ಹುಡ್ ಹಾಸ್ಪಿಟಲ್ ಇಂದಿರಾನಗರ್ ಕೂಡ ಅಷ್ಟೇ, ತುಂಬಾನೇ ಕೇರ್ ತಗೊಂಡ್ರು ನರ್ಸಿಂಗ್ ಸ್ಟಾಫ್ಸ್ ಎಲ್ಲರೂ. ನಮ್ಮ ನರ್ಸಿಂಗ್ ಸ್ಟಾಫ್ ಅಲ್ಲೇ ಇದ್ದಾರೆ, ಅಂಬಿಕಾ <laughs> ಸೋ ಸ್ವೀಟ್, ಮಾಲಾ ನನಗೆ ಸ್ನಾನ ಮಾಡಿಸ್ತಾ ಇದ್ರು.
ಮಾಲಾಸ
ಆ್ಯಂಡ್ ಲೈಕ್ ಲಿಟ್ರಲಿ ರಾತ್ರಿ ಆ, ಇನ್ನೊಬ್ರು ಸಿಸ್ಟರು, ರಾತ್ರಿ ಸಿಸ್ಟರ್ ಹೆಸರೇನು ಅಂಬಿಕಾ ಸಿಸ್ಟರ್?
ಬೆಡ್.
Sunita Killa.
Sunita sister. ಎಷ್ಟು ಅಂದ್ರೆ ಮಗು, ಯಾಕಂದ್ರೆ ನಮಗೆ ಗೊತ್ತಿಲ್ಲ, ನಾವು ಹೊಸ parents, it is not easy, it is really not easy. ಯಾರ್ಯಾರು ಅಪ್ಪ ಅಮ್ಮಂದ್ರು ಆಗಿದ್ದೀರಾ, ನಿಜವಾಗ್ಲೂ ನಿಮ್ಗೆಲ್ಲರಿಗೂ ದೊಡ್ಡ ಚಪ್ಪಾಳೆ. Great, great, great you are. ಯಾಕಂದ್ರೆ it's not easy. ಮಗುಗೆ ಯಾವಾಗ ಹೊಟ್ಟೆ ಹಸಿಯುತ್ತೆ, ಯಾವಾಗ ಡೈಪರ್ ವೆಟ್ ಮಾಡ್ಕೊಂಡಿದೆ, ಯಾವಾಗ ಏನು ಗೊತ್ತಾಗಲ್ಲ ನಮಗೆ, because ನಾವು ಅದರಲ್ಲಿ ಎಕ್ಸ್ಪೀರಿಯನ್ಸ್ ಇಲ್ಲ. ಬಟ್ ಇವರು ಇವರೆಲ್ಲರ ಸಹಾಯ ಇದ್ದಿದ್ರಿಂದ ನಮಗೆ it was it was easy. ಒಂದು ಬೆಲ್ ಮಾಡಿದ ತಕ್ಷಣ ಓಡ್ ಬರೋರು, ಚೆಕ್ ಮಾಡೋರು, ಏನು ಪ್ರಾಬ್ಲಮ್ ಅಂತ ನಮ್ಗೆ ಎಕ್ಸ್ಪ್ಲೈನ್ ಮಾಡೋರು, ಮಗುನ ಹೆಂಗೆ ರ್ಯಾಪ್ ಮಾಡಬೇಕು ಅಂತ ಹೇಳ್ಕೊಡೋರು. ಸೊ ಬೇಕು, ಈ ಥರದ್ದು ಒಂದು ಹೆಲ್ಪ್ ಬೇಕು. So thank you Motherhood Hospitals, to the whole nursing staff ಎಲ್ಲರಿಗೂ thank you. Doctor Sangeetha ಅವ್ರಿಗೂ thank you. ನಾನು ಪೇಯ್ನ್ ಬಂದಿದ ತಕ್ಷಣ ಅವ್ರಿಗೆ ಫೋನ್ ಮಾಡಿದೆ. ಅವ್ರು ಹೇಳಿದ್ರು, ಟೆನ್ಷನ್ ಬೇಡ, ಏನೂ ಆಗಲ್ಲ, ಆರಾಮಾಗಿ ನಿಮ್ಮ ಮಗುನ ಹೆ ಏನು ಹೇಳೋದು, ಆಚೆ ತರೋದು ನನ್ನ ರೆಸ್ಪಾನ್ಸಿಬಿಲಿಟಿ ಅಂತ. ಹಾಗೆ ಮಾಡಿದ್ರು ಅವರು. ನವರಾತ್ರಿ ಮೊದಲನೇ ದಿನ ನಮ್ಮ ಮನೆಯ ಮಹಾಲಕ್ಷ್ಮಿನ ಅವ್ರು ನನ್ನ ನನ್ನ ಕೈ ನನ್ನ ಕೈಗಲ್ಲ, ಭುವನ್ ಕೈ ಕೊಟ್ಟರು ಮೊದಲು. ಸೊ ಎಸ್, ಇವರು ಇದ್ರು ಆಪರೇಷನ್ ಥಿಯೇಟ್ರಲ್ಲಿ, ನನಗೇನು ಗೊತ್ತಾಗ್ತಿರ್ಲಿಲ್ಲ, ಇವರೆಲ್ಲ ನೋಡಿದ್ರು. But it was a beautiful experience, so thank you.
ತಾಯ್ತನದ ಖುಷಿ ಮತ್ತೆ ಒಂಬತ್ತು ತಿಂಗಳು ಒಂದು ರೀತಿ ಸೆಲೆಬ್ರೇಷನ್ ಥರನೇ ಆಚರಿಸ್ತಾ ಇದ್ರಿ ಅಂತ.
ಖಂಡಿತ ನನಗೆ ಗೊತ್ತೇ ಆಗಿಲ್ಲ ಒಂಬತ್ತು ತಿಂಗಳು ಹೆಂಗೋಯ್ತು ಅಂತ. It was a celebration. ಈಗ ಇನ್ನೊಂದ್ ಥರ ಸೆಲೆಬ್ರೇಷನ್. ಈಗ ನಿದ್ದೆ ಇಲ್ಲ ನಿಜವಾಗ್ಲೂ. ನಿನ್ನೆ ರಾತ್ರಿ ಒಂದ್ ಎರಡು ಅವರ್ ಮಲಗಿರ್ಬೇಕಲ್ಲ ಸಿಸ್ಟರ್, ನಾನು ಟೂ ಅವರ್ಸ್ ಮಲಗಿದ್ದೀನಿ. ಮೊನ್ನೆ ರಾತ್ರಿನೂ ಹಾಗೆ. ಆದ್ರೂ ಒಂದು ಖುಷಿ, ಆದ್ರೂ ಒಂದು ಒಂದು ತಾಯ್ತನದ ಖುಷಿ, ಒಂದು ಹೆಣ್ಣುತನ ಕಂಪ್ಲೀಟ್ ಆಗಿದೆ ಅನ್ನೋ ಒಂಥರ ಫೀಲಿಂಗ್ ಆಗ್ತಾ ಇದೆ ನನಗೆ. ಯಾಕಂದ್ರೆ ಆ ಮಗುಗೆ ಎದೆ ಹಾಲು ಕುಡ್ಸೋದಿದೆಯಲ್ಲ, I think ಎಲ್ಲ ಹೆಣ್ಮಕ್ಳು ಕನೆಕ್ಟ್ ಮಾಡ್ಕೊಂತಾರೆ. It is a different feeling. ಅಂದ್ರೆ ನಮ್ಮ ಒಳಗೆ ಒಂದು ಒಂದು ಜೀವ ಇತ್ತ, ಆ ಜೀವ ಆಚೆ ಬಂತು, ಆ ಆಚೆ ಬಂದಿರೋ ಜೀವಕ್ಕೆ ಮತ್ತೆ ಊಟನೂ ನಾವೇ ಕೊಡ್ಬೇಕು ಅನ್ನೋದು it is a beautiful feeling. So ಅದನ್ನ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀನಿ. ಅದಕ್ಕೆ ಇವರೆಲ್ಲರೂ ನಂಗೆ ಸಾಥ್ ಕೊಟ್ಟಿದ್ದಾರೆ, ಅದಕ್ಕೆ ತುಂಬಾ ಖುಷಿ ಇದೆ.
ಭುವನ್ ಸರ್, ಇಲ್ಲಿ ಕೂತ್ಕೊಂಡೆ ನಿಂತ್ಕೊಂಡೆ ನೋಡ್ತಾ ಇದ್ರಿ, ಅಂದ್ರೆ ಆಕ್ಟಿವಿಟಿನ ಗಮನಿಸ್ತಾ ಇದ್ದೀರಾ.
ಹಾಂ ಹಾಂ
ಫಸ್ಟ್ ಟೈಮ್ ಎತ್ಕೊಂಡಾಗ ಮಗುನ ಎಷ್ಟು ಖುಷಿ ಆಯ್ತು? ಎಸ್ಪೆಷಲಿ ಗಂಡ್ ಮಕ್ಳಿಗೆ ಹೆಣ್ಮಗುನೇ ಆಗ್ಬೇಕು ಅಂತ ಇಷ್ಟಪಡ್ತಾರೆ. ನಿಮ್ಗೆ ಹೆಣ್ಮಗಳು ಬೇಕು ಅಂತ ಅನ್ಸುತ್ತಾ, ಗಂಡ್ ಪಾಪು ಬೇಕು ಅನ್ಸುತ್ತಾ, ಅಥವಾ ಈ ಫೀಲಿಂಗ್ ಹೆಂಗಿದೆ ಎತ್ಕೊಂಡು?
ನಾಲ್ಕು ಪ್ರಶ್ನೆ ಕೇಳ್ಬಿಟ್ಟಲ್ಲ. ಓಕೆ, ಫಸ್ಟ್ ಆಫ್ ಆಲ್ ನನಗೆ ಗಂಡಾದ್ರೂ ಖುಷಿನೇ ಹೆಣ್ಣಾದ್ರೂ ಖುಷಿನೇ, ಸಾರಿ ಗಂಡಾದ್ರೂ ಖುಷಿನೇ ಹೆಣ್ಣಾದ್ರೂ ಖುಷಿನೇ ಅಂತ ಇತ್ತು. ಆದರೆ ಆ ಮೊದಲನೇ ಕ್ಷಣ ಈಗ ಡಾಕ್ಟ್ರು ಪಾಪುನ ಹೊರಗೆ ತೆಗೆದಾಗ I was more in shock. ಯಾಕೆಂತಂದರೆ ಈ ಜೀವಂತವಾಗಿರೋ ಒಂದು ಪಾಪು ಈ ಹೊಟ್ಟೆ ಒಳಗೆ ನೀರೊಳಗೆ ಇತ್ತ ಅನ್ನುವಂಥ ಒಂದು ಶಾಕಲ್ಲಿ ಒಂದು ಐದು ಸೆಕೆಂಡು, ಅದಾದಮೇಲೆ ಆ ಖುಷಿ. ಆ್ಯಕ್ಚುಲಿ ಇವ್ರಿಗೆ ಕಣ್ಣಲ್ಲಿ ನೀರು ಬಂತು, ಇವರು ಅಳ್ತಾ ಇದ್ರು.
ಅಳ್ತಾ ಇದೀಯ?
ಸೊ ಅದು I I think it's magical. ಎಲ್ಲರೂ it's a magical feel ಅಂತಂದಾಗ ನಾನು ಯೋಚನೆ ಮಾಡ್ತಾ ಇದ್ದೆ ಯಾವ ಥರ ಇದ್ದಿರಬಹುದು ಅಂತ. But it's really really magical. ಯಾಕೆಂತಂದರೆ ನಮ್ಮ ಮಗುವನ್ನು ಅದು ನಂದು ಅಥವಾ ನಮ್ಮದು ಅಂತ ಏನು ಅನಿಸುತ್ತೆ, ಅದನ್ನು ನಾವು ಕೈಯಲ್ಲಿ ಹಿಡ್ಕೊಂಡಾಗ ನಾವು ಯಾವುದೋ ಗಾಳಿಲೇನೋ ತೇಲಾಡ್ತಿದ್ದೀವೋ ಅನ್ನೋ ಅನ್ನೋ ಥರ ಒಂದು ಭಾವನೆ. ಸೊ ಅದನ್ನು ನಾವು ವರ್ಡ್ಸಲ್ಲಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. And I I think it was too beautiful. And I think ಆಗುವಷ್ಟು ಎಲ್ಲ ಗಂಡು ಮಕ್ಕಳು ಆಪ್ರೇಷನ್ ಆದಾಗ ಅಥವಾ ಡೆಲಿವರಿ ಆದಾಗ ಹೋಗಿ ಇವರು ಪಡೋ ನೋವನ್ನು ನೋಡಬೇಕು, ಪ್ಲಸ್ ಇವರು ಮಾಡುವಂಥ ಈ ಸ್ಯಾಕ್ರಿಫೈಸಸ್ ಏನಿದೆ ಅದನ್ನು ನೋಡಬೇಕು ಅಂತ ನಾನು ಅನ್ಕೋತೀನಿ. ಯಾಕಂತಂದರೆ ನಾನು ಹೋಗ್ತೀನಿ ಅಂತ ಅನ್ಕೊಂಡಿರಲಿಲ್ಲ. ಡಾಕ್ಟ್ರ್ ಹೇಳಿದ್ರು ಬನ್ನಿ ಒಳಗಡೆ ಬರಲೇ ನೋಡಿ ಅಂತ.
ಇಲ್ಲ, ನೀವು ಬರ್ಲೇಬೇಕು ಅಂತ.
ನಾನು ಅವಾಗ ಹೇಳಿದೆ, ಅಯ್ಯೋ ಉಜ್ಜುಡಿ ನಿಲ್ಲು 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 ಆಯಿತಾ ನೋಡಬೇಕು ಅಂದರು. ಅಲ್ಲಿ ಹೋಗಿ ನಾನಂದೆ ಡಾಕ್ಟರ್ ತಲೆ ತಿರುಗಿ ಬಿದ್ದೋದ್ರೆ ಏನು ಮಾಡೋದು ಅಂತ. ಇಲ್ಲ ಪರವಾಗಿಲ್ಲ, ಇಲ್ಲಿ ಒಬ್ಬರನ್ನ ರೆಡಿ ಮಾಡ್ತೀವಿ, ಪ್ಲಸ್ ನಿಮಗೆ ಎರಡು ವಾರ್ಡ್ ಕೊಟ್ಟಿದ್ದೀವಿ, ಎರಡು ಸೂಟ್ ಕೊಟ್ಟಿದ್ದೀವಿ, ಸೊ ಅವ್ರನ್ನ ಒಂದರಲ್ಲಿ ನಿಮ್ಮನ್ನ ಇದ್ರ ಇನ್ನೊಂದ್ರಲ್ಲಿ ಹಾಕ್ತೀವಿ, ಏನು ತೊಂದರೆ ಇಲ್ಲ.
ನಿಮ್ಮನ್ನ ಹಿಡ್ಕೊಳಕ್ಕೆ ಒಬ್ಬರನ್ನ ರೆಡಿ ಮಾಡ್ತೀವಿ.
ಹೌದಾ, ಆಯ್ತು ನಿಲ್ಲು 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 ಸೆಕೆ
Yeah, I know it's hot. So ಆಚಿ ರಾಣಿ.
ಆಚೆ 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 ಆಚೆ
ಎಸ್, ಬೇರೆ ಏನಾದ್ರು ಪ್ರಶ್ನೆ?
ಹರ್ಷಿಕಾ ಅರ್ಧ ಕೆಲಸ ಕಡಿಮೆ ಆದಂಗೆ, because of ಒಂದೇ ಒಂದ್ಸಲ ಹೇಳಿದ್ರೇನೆ ಸುಮ್ಮನೆ ಆಗ್ತಿದ್ದಾಳೆ. ಯೂಶುವಲಿ ಹಳ್ಳಿ ಕಡೆ ಒಂದ್ ಮಾತಿದೆ, ಪ್ರೆಗ್ನೆನ್ಸಿ ಬೇಬಿ ಬಂಪ್ ದಪ್ಪ ಇದ್ರೆ ಸ್ವಲ್ಪ, ಆ, ಜೊತೆಗೆ ಸ್ಕಿನ್ ಎಲ್ಲ ಕೆಂಪ್ ಕೆಂಪು ಕಾಣಿಸ್ತಾ ಇದ್ರೆ ಗಂಡ್ ಮಗು ಅಂತ ಎಕ್ಸ್ಪೆಕ್ಟ್ ಮಾಡಿದ್ರು.
ಗ್ಲೋ.
ಓಕೆ,
ಕೆಲವರು ನನ್ನ ಫ್ರೆಂಡ್ ಸರ್ಕಲ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇದು ಪ್ರಿಡಿಕ್ಟ್ ಮಾಡಿದ್ರು ಗಂಡ್ ಪಾಪನೇ ಆಗೋದು, ಅದರ್ವೈಸ್
ಹಾಂ
ಗಂಡ್ ಪಾಪುನೇ ಅಂತ.
ಟ್ವಿನ್ಸ್ ಅಂತ.
ಸೆಲೆಬ್ರಿಟಿಗಳಿಗೆ ಡಾಕ್ಟರ್ಗಳು ಹೇಳ್ತಾರೆ ಬಿಫೋರ್ ಅಂತ ಒಂದ್ ಮಾತು ಕೇಳ್ಪಟ್ಟಿದ್ವಿ, ಇಲ್ಲ ಇದು ಗಂಡು ಹೆಣ್ಣು ಅಂತ. ಬಿಫೋರ್ ನಿಮ್ಗೆ ಆ ಥರ ಹೇಳಿದ್ರಾ? ಹೇಳಿಲ್ಲ ಅಂತಂದ್ರೆ
ಅವ್ರನ್ನೇ ಕೇಳಿ, ಅವ್ರನ್ನೇ ಕೇಳಿ ಒಂದ್ಸರಿ. ನಾವ್ ಎಷ್ಟು ಟ್ರೈ ಮಾಡಿದೀವಿ ಗೊತ್ತಾ ಡಾಕ್ಟರ್ ಸಂಗೀತವನ್ನ ಯಾವ ರೀತಿಲಾದ್ರೂ ಹೇಳಿಸ್ಬೇಕು ಅಂತ, ಇಂಡೈರೆಕ್ಟ್ ಆಗಿ.
ಅಂದ್ರೆ ಇಂಡೈರೆಕ್ಟ್ ಆಗಿ
ಅಂದ್ರೆ ಡಾಕ್ಟರ್ ಅವನು ಒದಿತಾ ಇದ್ದಾನ, ಅವನ್ ಕಾಲ್ ಮೇಲೆ ಎತ್ತಾ ಇದ್ದಾನ ಅಂತ ನಾವು ಕೇಳೋದು. ಇವರು baby is fine, baby is doing fine <laughs> ಇಷ್ಟೇ ಹೇಳೋರು.
baby sign ಅಷ್ಟೇ.
ನಮ್ಗೆ ಯಾವ ತರ ಒಂದು ಆಮ್, ಇದಾಗ್ತಿತ್ತು ಅಂದ್ರೆ ಕ್ಯೂರಿಯಾಸಿಟಿ. ಆದ್ರೆ ಅವ್ರು ಹೇಳೋದು ಒಂದೇ, that is the most beautiful surprise, ಎಂಡ್ವರೆಗೂ ಇರ್ಲಿ, ಅದನ್ನ ಹೇಳೋದು ಬೇಡ ಅಂತ. ಬಟ್ ನನಗೆ ಇದು ಮಿತ್ ಅಂತ ಅನ್ಸುತ್ತೆ, ಹೊಟ್ಟೆ ದಪ್ಪ ಇದ್ರೆ, ಗ್ಲೋ ಇದ್ರೆ ಗಂಡು ಅಲ್ವಾ doctor? What you want to say about that ಅಲ್ವಾ?
It's a myth, it's a myth.
Because ನನ್ಗೆ ಆಕ್ಚುಲಿ ತುಂಬಾ ಜನ ಹೇಳಿದ್ದು ಗಂಡ್ ಪಾಪು ಅಂತಾನೆ, ನನ್ನ ನೋಡಿದವರೆಲ್ಲರೂ ಗಂಡ್ ಪಾಪು ಅಂತಾನೆ ಹೇಳಿದ್ದು.
ಎಕ್ಸ್ಪೆಕ್ಟ್ ಮಾಡಿದ್ರಾ ನೀವು?
ನನ್ ನನಗೆ see I was like Bhuvan said, ನಮ್ಮಿಬ್ರಿಗೆ ದೇವ್ರ ಪ್ರಸಾದ, boy or girl we are ready to accept. But after this angel arrived ಅಲ್ಲ, it's like best feeling. So I think end of the day ಅದು ಮಗು ನಮ್ಮ ಮಗು, ಬಾಯ್ ಗರ್ಲ್ ಆ ಡಿಫ್ರೆನ್ಸಿಯೇಷನ್ ಬರೋದೇ ಇಲ್ಲ. ಎಲ್ಲ ಖುಷಿ ಕೊಡುತ್ತೆ ನಮ್ಗೆ, ಗಂಡಾದ್ರೂ ಖುಷಿ ಕೊಡುತ್ತೆ, ಹೆಣ್ಣಾದ್ರೂ ಖುಷಿ ಕೊಡುತ್ತೆ.
ಓಕೆ, ಲಾಸ್ಟ್ ಕ್ವಶನ್, ಪಿಂಕ್ ಟಿಕೆಟ್ನವ್ರು ಆರ್ಗನೈಸ್ ಮಾಡಿದ್ದಾರೆ ಅಂತ ನೀವಿಬ್ರು ಪಿಂಕ್ ಹಾಕಿರೋದಾ? ಪಿಂಕ್ ಸಿಂಬಾಲಿಕ್ ಹೆಣ್ಮಗು ಅಂತಾರೆ, ನೀವಿಬ್ರು ಪಿಂಕ್ ಅಲ್ಲೇ ಇದ್ದೀರಾ, ನಿಮ್ ಗಾಡಿ ಕೂಡ ಪಿಂಕ್ ಡೆಕೋರೇಟ್ ಆಗಿದೆ. ಏನ್ ಸರ್ ಇದು ವಿಶೇಷತೆ? ಆ, ಹೆಣ್ಮಗು ಆದ್ರೆ ಈ ಡ್ರೆಸ್ ಹಾಕೊಂಡು ಹೋಗೋಣ ಅಂತ ರೆಡಿಯಾಗಿ ತಗೊಂಡಿದ್ರಾ?
ಇದು ಆಕ್ಚುಲಿ ಎರಡು ಕೂಡ, ಅಂದ್ರೆ ಪಿಂಕ್ ಟಿಕೆಟ್ಸ್ ಅವರು ನಮ್ಮ ಜೊತೆ ನಮ್ಮ ಮದುವೆಯಿಂದ ಹಿಡಿದು ಅದಕ್ಕಿಂತ ಮುಂಚೆಯಿಂದ ಹಿಡಿದು ನಮ್ಮ ಸಂಬಂಧ. ಸೊ ಅದಕ್ಕೆ ಪಿಂಕು ಪ್ಲಸ್ ಬೇಬಿ ಪಿಂಕ್ ಎರಡು ಕೂಡ ಖುಷಿಯಿಂದ ಎರಡು ಪಿಂಕ್ ಹಾಕೊಂಡಿದ್ದೆ.
ಹೌದು.
ಅಂಡ್ ಇನ್ನೊಂದು, ನಿಮ್ ಪೇರೆಂಟ್ಸ್ ಆಗಿರ್ಬೋದು ಅಥವಾ ಭುವನ್ ಅವ್ರ ಪೇರೆಂಟ್ಸ್ ಆಗಿರ್ಬೋದು, ಮಗುನ
ಎಸ್, ನಮ್ ಪೇರೆಂಟ್ಸ್ ಇಲ್ಲೇ ಇದ್ದಾರೆ. ಅವರು ಆಕ್ಚುಲಿ ಮಾವ ಮಾವಿ ಮಮ್ಮ ಬರ್ರಿ.
ಬಾರಿ ಬಾರಿ ಮೇಡ
ಮಗುನ ಫಸ್ಟ್ ಟೈಮ್ ನೋಡಿದಾಗ ಸೊ ನಿಮ್ ತರ ಇದಾರಾ ಅಥವಾ ಭುವನ್ ತರ ಇದಾರಾ ಅಂತ ಕಮೆಂಟ್.
ಅವರು
ಏ
ಡಾಕ್ಟರ್ನ ಕೇಳ್ಬೇಕು. ಡಾಕ್ಟರ್ ಏನ್ ಹೇಳ್ತಿದ್ರು ಗೊತ್ತಾ, ಇಡೀ ಖಾನ್ದಾನ್ ಆಚೆ ವೆಯ್ಟ್ ಮಾಡ್ತಾ ಇದೆ, ನಾನು ಬೇಗ ಆಪರೇಷನ್ ಮಾಡಿ ಮಗು ತಗೊಂಡು ಆಚೆ ಕೊಡ್ಬೇಕು ಅಂತ ಹೇಳಿ. ನಮ್ಮ ಅತ್ತೆ ಮಾವ, ನಮ್ಮ ತಾಯಿ, ನನ್ನ ಇವ್ರ ತಮ್ಮ, ತಮ್ಮನ ಹೆಂಡತಿ, ಇಷ್ಟು ಜನ ಆಪರೇಷನ್ ಥಿಯೇಟರ್ ಆಚೆ ನಿಂತಿದ್ರು.
ಡ್ಯಾಡಿ
ಅಂಡ್ <laughs> ನಮ್ಮ ಮಾವ
ಅಲ್ಲಿ ಅಲ್ಲಿ ನಿಂಗೆ ಅಲ್ಲಿ ನಿಂಗದಲ್ಲ ಅಪ್ಪರ ಅಪ್ಪರ ಬಾರಿ ಅಪ್ಪರ
ಅಳ್ತಮ್ಮ ಅಳ್ಕೊಳ್ಳಿ ಇಲ್ಲಿ ನಿಂಗೆ ದಡ್ಡೋಳ ಅಳ್ತು ಮೆಲೆ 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 ಮೆಲೆ. Careful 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 careful.
ಗಾಬರಿ ಗಾಬರಿ ಗಾಬರಿ.
So
ಓಕೆನಾ?
ಸರ್, ಡೆಲಿವರಿ ಆದ್ಮೇಲೆ ಯಾರಿಗೆ ಫಸ್ಟ್ ಹೇಳಿದ್ರಿ? ಯಾರಾದ್ರೂ ಸೆಲೆಬ್ರಿಟಿಗಳು ಇಲ್ಲಿವರೆಗೂ ಯಾರೆಲ್ಲ ವಿಶ್ ಮಾಡಿದ್ದಾರೆ?
ಹಾಂ, ಅಲ್ಲ, ಸೆಲೆಬ್ರಿಟೀಸ್ ಎಲ್ಲರೂ ವಿಶ್ ಮಾಡಿದ್ರು. ಫಸ್ಟ್ ಸೆಲೆಬ್ರಿಟೀಸಲ್ಲಿ ನಮ್ಮ ಕ್ಲೋಸ್ ಸರ್ಕಲಲ್ಲಿ ನಾವು ಇನ್ಫಾರ್ಮ್ ಮಾಡಿದ್ದು ಗಣೇಶ್ ಸರ್ ಇನ್ಫಾರ್ಮ್ ಮಾಡಿದ್ದು.
Ganesh sir and Shilpa Ganesh.
Because ಅವ್ರು ನಮ್ಮ ಮೇಲೆ ಇಟ್ಟಿರೋ ಪ್ರೀತಿ, ಅವ್ರು ನಮ್ಮ ಮೇಲೆ ಇಟ್ಟಿರೋ ಒಂದು ಆಸೆ ಇದೆಯಲ್ಲ, ಅದಕ್ಕೆ ಯಾವತ್ತೂ ನಾವು ಬೆಲೆ ಕಟ್ಟೋಕ್ಕಾಗಲ್ಲ. ಸೊ ಅವ್ರಿಗೆ ಫಸ್ಟ್ ಫೋನ್ ಮಾಡಿ ಹೇಳಿದ್ದು. ಆ್ಯಂಡ್ ಶಿಲ್ಪಾ ಮ್ಯಾಮ್ ಇದು ಆ ಕತೆ, ಫೋಟೋ ಕತೆ ಹೇಳಿ.
My god, Shilpa ma'am ಅಂತೂ ನನಗೆ ಅವತ್ತು ತುಂಬಾ ಅದೊಂಥರ ವಿಚಿತ್ರ, ಅದೊಂಥರ ದೇವರ ಆಶೀರ್ವಾದನ ಏನೂ ಗೊತ್ತಿಲ್ಲ ನನಗೆ. ಅವ್ರು ಯಾವತ್ತೂ ನನಗೆ ದೇವ್ರ ಫೋಟೋ ಕಳ್ಸೇ ಇಲ್ಲ ಇಲ್ಲಿವರೆಗೂ. ಏನಾದ್ರೂ ಒಂದು ನಮ್ಮ ಪ್ರೋಗ್ರಾಮ್ದು ಅದ್ರದ್ದು ಇದ್ರದ್ದು ಕಳಿಸ್ತಾರೆ. ಅವತ್ತು ದೇವಿ ಪೂಜೆ, ಅವ್ರು ಮಾಡಿರೋ ದೇವಿ ಪೂಜೆ ಫೋಟೋ ಕಳ್ಸಿದ್ರು ನನಗೆ. ಕಳಿಸ್ಬಿಟ್ಟು ದೇವ್ರ ಆಶೀರ್ವಾದ ಇರ್ಲಿ, ಚೆನ್ನಾಗ್ ಆಗ್ಲಿ, ಇವತ್ತು ನಾಳೆ ಅಂತಿದ್ದೆ ಅಲ್ವಾ, ಯಾವಾಗ ಆಗುತ್ತೆ ಗೊತ್ತಿಲ್ಲ, ಆಗ್ಲಿ ಚೆನ್ನಾಗಾಗ್ಲಿ ಅಂತ. ಹಂಗ ಅವ್ರ ಫೋಟೋ ಕಳ್ಸಿ ಇನ್ನೊಂದ್ ಸ್ವಲ್ಪ ಹೊತ್ತಲ್ಲಿ ನಂಗೆ ಪೇನ್ ಸ್ಟಾರ್ಟ್ ಆಯ್ತು. ಸೊ ಅದು ನಾನು ಅವ್ರಿಗೆ ಹೇಳ್ದಾಗ she was like, ನೋಡು ನಾನು ನಾನು ನೆನ್ಸ್ಕೊಂಡೆ, ಚೆನ್ನಾಗಾಗ್ಲಿ, ನವರಾತ್ರಿ ಶುರು ಆಗಿದೆ, ಮಗು ಆಗ್ಲಿ, ಚೆನ್ನಾಗಿ ಒಳ್ಳೆ ಸಮಯದಲ್ಲಿ ಬರ್ಲಿ ಅಂತ ಹೇಳ್ಕೊಂಡು ಅಂತ. ಆಮೇಲೆ ಅವ್ರ ಮಗಳು ಎಸ್ಪೆಷಲಿ ಚಾರಿತ್ರ್ಯ ಹೇಳಲೇಬೇಕು, ಕಣ್ಣಲ್ಲಿ ನೀರು ಹಾಕೊಂಡು she called me, ತಂಗ್ ಮಗು ನೋಡ್ಬೇಕು ನೋಡ್ಬೇಕು ಅಂತ. ಸೊ ಆ ಪ್ರೀತಿ ನಾವು ಗಳಿಸಿದೀವಲ್ಲ, so that is the best part. And Ganesh sir of course, Jayamala ಅಮ್ಮ, ಮಾಲಾಶ್ರೀ ಮ್ಯಾಮ್, ಶ್ರುತಿ ಅಮ್ಮ, ಯಾರು ಮಾಡಿಲ್ಲ ಅಂತಿಲ್ಲ, ಪ್ರತಿಯೊಬ್ರು ಫೋನ್ ಮಾಡಿ ಆರೈಕೆ ಹೆಂಗ್ ಮಾಡ್ಕೋಬೇಕು ಅದನ್ನ ಮೇನ್ ಆಗಿ ಹೇಳ್ಕೊ.
ಶ್ರುತಿಮ
ಮಾಲಾಶ್ರೀ ಮ್ಯಾಮ್ ಅಂತೂ ನನಗೆ ಒಂದ್ ಲಿಸ್ಟೇ ಕೊಟ್ಬಿಟ್ಟಿದ್ದಾರೆ, ಇದು ಮಾಡು, ಇದು ಮಾಡ್ಬೇಡ, ಇದು ಮಾಡು, ಇದು ಮಾಡ್ಬೇಡ ಅಂತ. ಅನುಪ್ರಭಾಕರ್ ಅವರಾಗ್ಲಿ ಪ್ರತಿಯೊಬ್ರು, I think the whole industry ಯಾರ್ಯಾರು ನಮ್ಮಿಬ್ಬರನ್ನ ತುಂಬಾ ಪ್ರೀತಿಸ್ತಾರೆ ಅವ್ರಿಗೆಲ್ಲರಿಗೂ ನಮ್ಮ ಪುಟ್ಟು ಏನ್ ಮಹಾಲಕ್ಷ್ಮಿ ಇದ್ದಾಳೆ ಅವಳ ಮೇಲೂ ತುಂಬಾ ಪ್ರೀತಿ ಇದೆ, ನಿಮ್ಗೂ ನಮ್ಮ ಮೇಲೆ ತುಂಬಾ ಪ್ರೀತಿ ಇದೆ ಅಂತ ನನ್ಗೆ ಗೊತ್ತು. So thank you so much for coming and making it special for us. Thank you. <laughs> Okay,
Yes, finally ಈಗ ಮಗು ಭುವನ್ ತರ ಇದೆಯಾ ಅಥವಾ ಹರ್ಷಿಕಾ ಅವ್ರ ತರ ಇದೆಯಾ?
Madam, ಇಲ್ಲಿಂದ ಎಲ್ಲಿಗೆ ಹೋಗ್ತಿದ್ದೀರಾ
ಹಾ ಹಾ ಮಗುನ ಇನ್ನೊಂದು ಮೂರ್ ತಿಂಗಳು, ನಮ್ಮ ಶಾಸ್ತ್ರದ ಪ್ರಕಾರ ನೇಮಿಂಗ್ ಸೆರೆಮನಿ ನಾವು ಮೂರ್ ತಿಂಗಳಲ್ಲಿ ಮಾಡೋದು. ಸೊ ಮೂರ್ ತಿಂಗಳಲ್ಲಿ ನಾವು ಬೇಬಿ ಫೇಸ್ ರಿವೀಲ್ ಮಾಡ್ತೀವಿ, ಅವಾಗ ನೀವೇ ನೋಡಿ ಹೇಳಿ. ಬಟ್ ನನಗೆ ಅನ್ಸೋದು ಭುವನ್ ತರ ಅಂತ, ಭುವನಿಗೆ ಅನ್ಸೋದು ನನ್ ತರ ಅಂತ. ನಾನು ಫೀಡ್ ಮಾಡ್ತಾ ಇದ್ದಾಗೆಲ್ಲ ನನ್ಗೆ ಅನ್ನಿಸ್ತಾ ಇರುತ್ತೆ ಕಣ್ಣು ಭುವಂದು, ಬಾಯಿ ನಂದು ಅಂತೆಲ್ಲ. ಸೊ
ಕೂದಲಂತೂ ನಂದೇನೆ. ಅದು ಹುಟ್ಟುವಾಗಲೇ ಫುಲ್ ಕೂದಲು.
ಒಳ್ಳೆ ಕೂದಲು, ಎಸ್ ಒಳ್ಳೆ
ಇಲ್ಲಿ ನನಗೆ ಇವಾಗ ಎಷ್ಟು ಕೂದಲಿದೆ ಅಷ್ಟೇ ಕೂದಲು ಕೂದಲು ಇಟ್ಕೊಂಡು ಬಂದಿದೆ.
ಆಕ್ಚುಲಿ ಕೂದಲು ತುಂಬಾ ಜಾಸ್ತಿ ಇದೆ. So yes, I I think baby is a beautiful mix. ನಮ್ಮಿಬ್ಬರ ಮಿಕ್ಸ್ ಇದೆ, ಅವಳಿಗೆ ಇಬ್ಬರದು ಫೀಚರ್ಸ್ ಇದೆ. ಡಾಕ್ಟ್ರಿಗೆ ಆಚೆ ಬಂದಿದ ತಕ್ಷಣ ಭುವನ್ ಅನ್ಸೋದಂತೆ, ಆಮೇಲೆ today you said she is like me ಅಂತ.
Yeah yeah no, I think ಅದೇ ಕೂದಲಿಗೆ the moment I took the baby out, I was like Bhuvan, <laughs> but now she looks more like you.
ಕೂದ್ಲಿಗೆ. So more like me. So
ಇಲ್ಲ, ನನ್ನ ಪ್ರಕಾರ ಹೆಣ್ಣು ಪಾಪು ಹರ್ಷಿ ಥರ ಕಾಣ ಕಂಡ್ರೇನೆ ಚಂದ. ನೆಕ್ಸ್ಟ್ ಗಂಡು ಪಾಪು ನನ್ನ ಥರ ಬರಲಿ, better.
so yes, okay, thank you, thank you.
ma'am? ಬಾಣಂತನ ಎಲ್ಲ ಬೆಂಗಳೂರಲ್ಲ ಅಥವಾ ಕೂರ್ಗಲ್ಲ?
ಕೂರ್ಗಲ್ಲಿ ಓ ದೇವ್ರ ಆಶೀರ್ವಾದನೂ ಬಿತ್ತು ನಮ್ಗೆ.
ಹಾಂ,
ಸರಿ, ಹೆಣ್ಮಕ್ಳು ಗಂಡ್ಮಕ್ಳಿಗೆ ಹೆಣ್ಮಗುವಿನ ಜವಾಬ್ದಾರಿ ಅಥವಾ ಅವಳು ಏನು ಅಂತ ಅರ್ಥ ಮಾಡ್ಕೊಳಕ್ಕೆ, ರೆಸ್ಪಾನ್ಸಿಬಿಲಿಟಿ, ಅವಳನ್ನ ನೋಡೋ ರೀತಿ ಅದೆಲ್ಲ ಗೊತ್ತಾಗ್ಬೇಕಂದ್ರೆ ಒಂದ್ ಹೆಣ್ಣು ಪಾಪು ಮನೆಗೆ ಬರ್ಬೇಕು ಗಂಡ್ಮಕ್ಳು.
ಬಾಣಂತನ.
ಸೊ ಹೆಣ್ಣು ಮಗಳು ಬಂದಿದ್ದಾಳೆ, ಎಷ್ಟು ಜವಾಬ್ದಾರಿ ಇದೆ, ಅವಳನ್ನ ಎಷ್ಟು ಪ್ರೊಟೆಕ್ಟ್ ಮಾಡ್ತೀರಿ, ಏನ್ ಹೇಳ್ತೀರಾ?
ಸಿ ಆ್ಯಕ್ಚುಲಿ ಇದನ್ನೆಲ್ಲ ನಾನು ಯೋಚನೆ ಮಾಡಿಲ್ಲ. ಗಣೇಶ್ ಸರ್ ನನಗೆ ಇದು ಬೇಬಿ ಶವರಲ್ಲಿ ಹೇಳಿದರು, ಹೆಣ್ಣು ಬಂದೇ ಬರುತ್ತೆ, ನಿನ್ನ ಬೆಂಡ್ ಮಾಡೇ ಮಾಡುತ್ತೆ, ನಿನ್ನ ಇನ್ನು ಸುತ್ತಾಡಕ್ಕೆ ಬಿಡಲ್ಲ ಎಲ್ಲೂ ಅಂತ. ಸೊ ಮೇ ಬಿ, ಬಟ್ ಏನು ಅಂತಂದರೆ ಸಿ ಅಫ್ಕೋರ್ಸ್ ಒಂದು ಅದು ಯಾವುದೇ ಪಾಪ ಆಗಲಿ ಪ್ರೊಟೆಕ್ಟಿವ್ನೆಸ್ ಬಂದೇ ಬರುತ್ತೆ. ಹೆಣ್ಣು ಪಾಪು ಅಂತಂದಾಗ ಒಂದು ಸ್ವಲ್ಪ ಎಕ್ಸ್ಟ್ರಾ ಇರುತ್ತೆ. ಈಗಿನ ಜಗತ್ತಲ್ಲಂತೂ ನಾವು ನೋಡ್ತಾ ಇರೋ ಈ ನಡೀತಾ ಇರೋ ಇದನ್ನೆಲ್ಲ ನೋಡಿದ್ರೆ ಸ್ವಲ್ಪ ಜಾಸ್ತಿ ಪ್ರೊಟೆಕ್ಟಿವ್ ಆಗಿರಬೇಕು ಅಂತ ಅನಿಸುತ್ತೆ. ಬಟ್ ಅದನ್ನೆಲ್ಲ ಇವಾಗ ಸದ್ಯಕ್ಕೆ ಪ್ಲ್ಯಾನ್ ಅಂತೂ ಮಾಡ್ತಾ ಇಲ್ಲ. ಹೋಗ್ತಾ ಹೋಗ್ತಾ will see ಹೇಗಾಗುತ್ತೆ ಏನು ಅಂತ ನೋಡೋಣ. ಬಟ್ ಇದು ಒಂದಂತೂ ಗೊತ್ತು, ಇಂಟೆಲಿಜೆಂಟ್ ಇದೆ, ಹೆವಿ ಇಂಟೆಲಿಜೆಂಟ್ ಇದೆ, plus Very smart baby ಅಂತ ನಮಗೆ ಗೊತ್ತು.
Oh, very smart.
ಸೊ ನೋಡ್ತಾ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ನೋಡಿ. ಯಾ
Thank you.
ಕೂರ್ಗಲ್ಲಿ ಅಂತ ಬಾಣಂತನ ಅಂತ ಹೇಳ್ತಾರೆ. ಸೊ ಅಲ್ಲಿನ ವಾತಾವರಣನೇ ಬೇರೆ, ಬೆಂಗಳೂರು ವೆದರೇ ಬೇರೆ ಇರುತ್ತೆ.
ಹೌದು, ಅಮ್ಮ ಮನೆ
ಸೊ ಡಾಕ್ಟರ್ಸ್ ಕಡೆಯಿಂದ ಟಿಪ್ಸ್ ತಗೊಂಡಿದ್ರ?
ಐತಿಲ್ಲ ಬಾಣಂತನ ಅಂಗಡದಲ್ಲಿ ಡಿಫ್ರೆನ್ಸ್ ಎಂತ ಉಂಟು, ಅದು
ಬಾಣಂತನ I think ಅತ್ತೆ ಹೇಳಿದ್ರೆ ಬೆಟರ್ ಅದ್ರ ಬಗ್ಗೆ. ನಮ್ಮಲ್ಲಿ ಬಾಣಂತನದ್ದು ಪ್ರಾಸೆಸ್ಸೇ ತುಂಬಾ ಡಿಫ್ರೆಂಟ್ ಆಗಿರುತ್ತೆ.
ತುಂಬ ಡಿಫ್ರೆಂಟ್ ಇರುತ್ತೆ.
ಸೊ ಕೊಡಗಲ್ಲಿ ಮೂರ್ ತಿಂಗಳು ಬಾಣಂತಿನ ನೋಡ್ಕೊಳ್ಳೋದೇ ಬೇರೆ ತರ ಇರುತ್ತೆ. ಸೊ ಅತ್ತೆ ಹೇಳಿ.
ಮೊದಲನೇದಾಗಿ ನನ್ನ ಮಗ,
ಕ್ಯಾಮ್ರಾ ಕ್ಯಾಮ್ರಾ ಕ್ಯಾಮ್ರಾ
ಆ, ಅಲ್ಲಿ
ಮೂರು ಗಂಡು ಮಕ್ಕಳು ನನಗೆ, ಎಲ್ಲ ಟೆರರಿಸ್ಟ್ ಥರ
ಹಾ, ಅಯ್ಯಯ್ಯೋ, ಮೂರ್ ಗಂಡ್ ಮಕ್ಳನ್ನ ಟೆರರಿಸ್ಟ್ ಅಂದ್ಬಿಟ್ರು ನಮ್ಮತ್ತೆ.
ಹಾಗೆ ಜೋರು. ಆದರೆ ಈಗ ಒಂದು ಹೆಣ್ಣು ಮಗು ಮನೆಗೆ ಬಂದಿದ್ದು ಒಂಥರ ತಾಯಿದು ಕಷ್ಟ, ತಾಯಿದು ನೋವು, ಹೆಣ್ಣು ಸಂಸಾರದ ಕಣ್ಣು ಅಂತ ಹೇಳ್ತಾರೆ. ಹಾಗೆ ಮಗು ಬಂದಿದ್ದು ತುಂಬಾನೇ ಖುಷಿ ಇದೆ ನನಗೆ. ಹಾಗೆ ಮತ್ತೆ ಈ ಆರೈಕೆ ವಿಷಯ, ನಾವು ತುಂಬ ಡಿಫ್ರೆಂಟಾಗಿ ಆರೈಕೆ ಮಾಡ್ತೇವೆ. ಈಗ ಇಲ್ಲಿ ಡಾಕ್ಟ್ರ್ ಹೇಳ್ತಾರೆ ಎಳನೀರು ಕೊಡಿ, ಹಣ್ಣು ಕೊಡಿ, ಕಿವಿಗೆಲ್ಲ ಕಟ್ಟೋದಿಲ್ಲ. ನಾವು ಒಂಥರ ತುಂಬ ಒಂದು ಗೂಡು ಒಳಗೆ ಸೇಫಾಗಿ ಮೂರು ತಿಂಗಳು ಯಾರಿಗೂ ತೋರಿಸೋದಿಲ್ಲ ತಾಯಿ ಮಗನ, ಹಾಗೆ ಸಾಕ್ತೇವೆ ಸಾಕ್ತೇವೆ. ಮತ್ತು ಊಟದಲ್ಲೂ ಅಷ್ಟೇ ನಮ್ಮದೇ ಸ್ಪೆಷಲ್ ಇದೆ.
She asked me to wear this.
ಮತ್ತು ನಾವು ಈ ಸಿರಪ್ ಎಲ್ಲ ಕೊಡೋದಿಲ್ಲ. ನಾವು ಗಾಳಿ ಸೊಪ್ಪು ಮತ್ತು ನರಿ ವಿಷ ಇಂಥದ್ದೆಲ್ಲ ಇದೆ. ನಾಲ್ಕು ನಾಲ್ಕು ತಿಂಗಳು ಅಲ್ಲ, ನಾಲ್ಕು ನಾಲ್ಕು ದಿನ ಒಂದೊಂದು ಜ್ಯೂಸ್ ಅದರದ್ದೆಲ್ಲ ಕೊಟ್ಟು, ಮತ್ತು ಪೆಪ್ಪರಲ್ಲಿ ಸಾಕೋದು. ಮೂರು ತಿಂಗಳು ಪೆಪ್ಪರೇ ಪೆಪ್ಪರಲ್ಲೇ ಊಟ ಮಾಡಿಸೋದು, ತುಪ್ಪ ಮತ್ತು ಪೆಪ್ಪರ್. ಹೀಗೆ ಮಾಡಿ ಈ ಈ ಶರೀರಲ್ಲೇ ಹೋಗಬೇಕು, ಹೋಗಿ ಮೊದಲಿನ ಹರ್ಷಿಕಾಗಿ ಅಲ್ಲಿಂದ ಮತ್ತೆ ಸ್ವಲ್ಪ ಶರೀರ ಬರೋ ಹಾಗೆ ನಾವು ಮಾಡ್ತೇವೆ. ಅದೆಲ್ಲ ಗೊತ್ತು ನಮಗೆ ಆ ಥರದಲ್ಲಿ. ಆದರೆ ಹರ್ಷಿಕದ ಒಂದೇ ಅಂತ ಹೇಳಿದರೆ ಕೇಳ್ತಾಳೆ, ಏನು ಹೇಳಿದ್ರು ಹಾಗೆ ಮಾಡ್ತಾಳೆ.
ಇವಾಗ ಇದು ಅವರೇ ಹಾಕ್ಸಿದ್ದು, ಕಿವಿಯೆಲ್ಲ ಮುಚ್ಚಬೇಕು. ಸೊ ಹಾಗೆ
ಮೊದ್ಲಿ ಮೊದಲೆಲ್ಲ ತುಂಬಾನೇ ಇತ್ತು, ಹೀಗೆಲ್ಲ ಹಲ್ಲು ತೋರಿಸಬಾರದು, ಕಿವಿಗೆ ಗಾಳಿ ಸೇರಬಾರದು, ಹೀಗೆಲ್ಲ ಇತ್ತು. ಆದರೆ ಈಗ ನಮ್ಮ ಡಾಕ್ಟರ್ ಧೈರ್ಯಕ್ಕಿದ್ದಾರೆ, ಅವ್ರು ಹೇಳ್ತಾರೆ ಏನಾಗೋದಿಲ್ಲ ಸುಮ್ಮನಿರಿ ಅಂತ. ಅಷ್ಟು ಖುಷಿಯಲ್ಲಿ ಇನ್ನು ಇಲ್ಲಿ ಹೋದ್ಮೇಲೆ ಅವಳಿಗೆ ಜೈಲು.
ಜೈಲೇ. Okay, thank you, thank you
Bengaluru ಇಂದಿರಾನಗರದ ಮದರ್ಹುಡ್ ಆಸ್ಪತ್ರೆ, ಮದರ್ಹುಡ್ ಆಸ್ಪತ್ರೆ ಎಲ್ಲ ಸಿಬ್ಬಂದಿ ವರ್ಗದವರು, ನಮ್ಮ ಪಾಪ್ಯುಲರ್ ಡಾಕ್ಟರ್ ಡಾಕ್ಟರ್
ಸಂಗೀತ.
doctor sir sir
Sangeetha ಅವರು, ಈ ಆಸ್ಪತ್ರೆ ಎಲ್ಲ ಸಿಬ್ಬಂದಿ ವರ್ಗದವರು ಮತ್ತು ಎಲ್ಲ ಮಾಧ್ಯಮ ಮಿತ್ರರು, ಇವರು ತೋರಿಸಿದ ಪ್ರೀತಿ, ವಿಶ್ವಾಸ, ಸೇವೆಗೆ ನಾವು ಪೇರೆಂಟ್ಸ್ ಪರವಾಗಿ, ನಮ್ಮ ಎಲ್ಲರ ಪರವಾಗಿ ಆತ್ಮೀಯ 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 ಚಿರಋಣಿ ಆಗಿದ್ದೇವೆ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಈ ಆಸ್ಪತ್ರೆಗೂ, ಆಸ್ಪತ್ರೆ ವರ್ಗದವರಿಗೂ, ಆಡಳಿತ ವರ್ಗದವರಿಗೂ, ಸಿಬ್ಬಂದಿಗಳಿಗೂ ನಮ್ಮ ಅನಂತಾನಂತ ಧನ್ಯವಾದಗಳು.
Thank you, thank you so much. ಹೋಗೋಣ.
Thank you.
Hmm hmm bye.
ಅಳ್ತಾ ಗೋಪಿ.
ಅಲ್ಲಿ ಕುಡಿ ಅಲ್ಲಿ ಅಪ್ಪ.
Yes, <laughs> thank.
Okay, thank you, ಧನ್ಯವಾದಗಳು ಎಲ್ರಿಗೂ.